ನೋಡ್ರಿ ಇಲ್ಲಿ ಒಂದು ಅನ್ಎಂಪ್ಲಾಯ್ಮೆಂಟ್ ಹುಡುಗಿ ಹೆಂಗೆ ಕುತ್ಕೊಂತಿ ಅಂತ. ಬರೀ ಫೋನ್ ನೋಡ್ತತಿ. ಮನೆಗೆ ಬಂದು ಬದುಕು ಏನಾರ ಬದುಕು ಭಾಳ ಮಾಡ್ಬೇಕು ಅನ್ನೋದು ಏನಿಲ್ಲ. ಸುಮ್ ಫೋನು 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 ಫೋನು.
ಮಾಡ್ಕೊಡ್ತೀನಿ ಕೇಳಲ್ಲಿ.
ಹಾಂ, ಏನು ಮಾಡಿ? ಎಲ್ಲಿ ತನಕ ಓದಿ ಅಂದೆ?
ಹ್ಞೂ, ಬಿ ಎ ಅಂತ ಹೇಳಿದ್ದೀನಿ.
B E B A B ಅಂದರೆ ಡಿಗ್ರಿ ತಾನೇ?
B A.
ಅದ ಈಗ ನಮ್ಮ ಸಲ ಈಗ.
ಏ ನಮ್ಮ ಮೊಮ್ಮಗಳು ಬಾರಿ ಡಿಸ್ಕಷನ್ ಮಾಡ್ತದ್ರಿ ನೋಡು. ಇಲ್ಲಿ ಮಾ ರೆಸ್ಪೆಕ್ಟೇ ಇಲ್ಲ.
ಏನೇ ಮಾತಾಡ್ತಾ ಇದ್ದೀನಿ.
ಏಯ್, ಏನ? ನಾವು ದನ ಕಾಯೋರು, ನಮ್ಮನ ಶಿವ ಕಾಯೋನು. ಆಯಲ್ಲ, ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಅಂದರೆ ಟೈಮ್ ಬಂದು ಎಂಟೂವರೆ. ಕಾಲೇಜಿಗೆ ಹೋಗ್ಬೇಕು ಇವತ್ತು. ಬರ್ರಿ, ನಮ್ಮ ಮಮ್ಮಿ ಊಟ ಆಗ್ತೈತಿ. ಉಣ್ಣಕ್ಕೆ ಮಮ್ಮಿ? ಹ್ಞೂ, ನೀವು ಯಾಕೆ ಕತ್ತಲ್ದಂಗೆ ಇರ್ತೀರಲ್ಲ?
ಚಪಾತಿ ಐತಿ, ಯಾಕೆ?
ಬೆಳಕನೆ ಬರ್ರಿ.
ಹ್ಞೂ.
ಹಾಂ, ಮುದ್ದೆನಾ ಬೆಳ ಬೆಳಕರತ್ತಿಗೆ?
ತಗಪ್ಪ. ಇಲ್ಲಿ ಇವತ್ತೊಂದು ದಿವಸ ನಾನು ಎಲ್ಲೇ ಹೋಗ್ಬೇಕಂತ.
ನಿಮ್ಮ ಕಾಳು ಎಲ್ಲಿ ಹೋಗ್ತೀಯ?
ಹ್ಞೂ. ದಾವಣಗೆರೆ.
ಬರ್ರಿ, ಇವಾಗ ಮಸ್ತ್ ಮುದ್ದೆ ತಿನ್ನೋಣ. ಯಾಕಂಗ ಮಕ್ಕ ನೋಡ್ತೀಯ? ಮುದ್ದೆ ಉಣ್ಬೇಕು, ಬನ್ನು ಬ್ರೆಡ್ ಅಲ್ಲ. ಹಾಂ, ಶಿಸ್ತ ಕುತ್ಕೊಂಡಿರ್ ನೋಡು ತಮ್ಮ ಅಕ್ಕ. ಅಯ್ಯೋ ಒದ್ದುವಾಗೆ ಶಂಕರಿ, ನೀನೇ ದೊಡ್ಡ ಸೀಮೆಗಿಲ್ದನಲ್ಲ. ಭಾರಿ ಸಿಡಿತದ ನಮ್ಮ ಶಿಷ್ಯ, ಯಾಕ ಗೊತ್ತಿಲ್ಲ. ಇರ್ಲಿ ಇರ್ಲಿ ಇರ್ಲಿ, ಎಲ್ಲಿ ಹೋಗತಿ? ಕೊಂಕಣ ಸುತ್ತಿ ಮತ್ತು ಮೈಲಾರಕ್ಕೆ ಬರಲೇಬೇಕಲ್ಲ. ನೋಡೆ, ಓಯ್, ಹಿಂಗ್ ಶಟ್ಕಂದ ನನ್ನ ಶಿಷ್ಯ. ಈಗೀಗಾದ್ರೆ ಬ್ರೆಡ್ಡು ಬನ್ನು ಬಿಸ್ಕಟ್ಟು, ನಮಗಾದ್ರೆ ಮುದ್ದೆ. ಹಾಂ, ಗಬ್ಗ ನಿಮ್ಮ ಮಗಳಿಗೆ ನೋಡು. ಹ್ಞೂ, ನೋಡೇ ಬೇಬಿ. ನಾಲ್ಕು ಇರ್ತಾಳೆ, ನಾಲ್ಕು ದಿನ ಇರ್ತಾಳೆ ಅಂತ ಫುಲ್ ಪ್ರೀತಿ. ಓ ತಾಯಿ, ಏನಂಗೆ ಗುರಾಯಿಸ್ತೀಯ? ಏ ನಮ್ಮ ಮೊಮ್ಮಗಳು ಬಾರಿ ಡಿಸ್ಕಷನ್ ಮಾಡ್ತದ್ರಿ
ನಡಿದ್ರೆ ಸುಮ್ಮನೆ ಇರ್ತಾರಲ್ಲ.
ನೋಡು. ಇಲ್ಲಿ ಮಾ ರೆಸ್ಪೆಕ್ಟೇ ಇಲ್ಲ.
ಏನೇ ಮಾತಾಡ್ತಾ ಇದ್ದೀನಿ.
ಏಯ್, ಏನ? ಹಾಂ,
ನನ್ನ ಮಗಳಿಗೆ ಹೇಳ್ತಾ ಇದ್ದೆ ನಾನು.
ಹ್ಞೂ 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 ನಾವು ಮಕ್ಕಳಲ್ಲ.
ಹ್ಞೂ, ಮಕ್ಕಳು.
ಎಷ್ಟೇ ಆದ್ರೂ ಹೆಣ್ಣು, ಎಷ್ಟೇ ಆದ್ರೂ ಮಗಳು ಮಗಳೇ, ಮಗ ಮಗನೇ.
ಹ್ಞೂ.
ಅವನು ಅವಾಗ್ಲಿಂದ ಕಾಯ್ತಿದ್ದ ನಿನ್ನ.
ಯಾರು?
ಅದ ಈಗ ನಮ್ಮ ಸಲ ಈಗ ಎಲ್ಲರೂ ಫಿಲಮ್ ಮಾಡ್ತದಲ್ಲಿ. ನಮ್ಮ ಅಕ್ಕ, ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ಕಿರಣಣ್ಣ ಮಕನ ನಾನೇ ನಮ್ಮ ಆಂಟಿನ ತೋರಿಸ್ತೀನಿ ಬಲ್ಲಿ.
ಅದ ಇದು ಐತಿ ಆಂಟಿ, ಒಂದು ಮೂರು ನಾಲ್ಕು ಸಲ ಹೇಳು.
ಹಾಕಿದ್ಯಾ? ಹಾಕಿದ್ಯಾ ಫೋನ್ ಚಾರ್ಜಿಗೆ?
ಯಾವ್ದು?
ನೀನು ಅಕ್ಕಂದ ಅಕ್ಕನ ಫೋನ ಚಾರ್ಜಿಗೆ ಹಾಕಿದೀಯಾ?
ಅಕ್ಕಂದು. ಅಕ್ಕ ಇನ್ನೂ ನನಗೇನೇ ಹೇಳಿಲ್ಲ.
ಮತ್ತೆ ಯಾಕೆ ಫೋನ್ ತಗೊಂಬಂದೆ?
ಅಣ್ಣಂದಿದು.
ಅಣ್ಣನ ಫೋನ್ ಯಾಕೆ ತಗೊಂಬಂದೆ?
ವೀರ ಮಾಡಕ್.
ವಿಡಿಯೋ ಮಾಡೋಕ್ಕೆ.
ಮಳೆ ಬರೋ ವಾತಾವರಣ ಅಲ್ಲ, ಮಳೆ ಬರ್ತಾನೇ ಐತಿ. ಸೊ ಇವಾಗ ನಮ್ಮ ದನಕರುಗಳನ್ನೆಲ್ಲ ಕಣ್ಕಟ್ಟು ಬರೋಣ ಬರ್ರಿ. ಮಳೆ ಮಳೆ ಮಳೆಯೇ ಮಳೆಯೇ. ಲೇ ಕೋಣ, ಇವಾಗ ಹೊಡ್ಕೊಂಡು ಹೊರಟೆ ದನಗಳನ್ನೆಲ್ಲ. ಇದೇ ನಮ್ಮ ಕಣದಾರಿ ನೋಡ್ರಿ ಹೆಂಗೈತಿ, ಚಪಾಟಿ ಫುಲ್ ಜಿಟಿ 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 ಮಳೆ ಹಿಡ್ಕೊಂಬಿಟ್ಟತಿ. ನಡಿ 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 ನಡಿ. ಸೊ ಇವಾಗ ದನಗಳೆಲ್ಲ ಕಟ್ಟಿದ್ವಿ. ನಮ್ಮ ತಮ್ಮ ನೊಣದ ಔಷಧಿ ಹೊಡಿತದಾನೆ. ಸ್ಪ್ರೇ ಹಿಡ್ಕೊಳ್ಳಲ್ಲ ಅದನ್ನ, ಇಲ್ಲಾಂದ್ರೆ ನೊಣ ಪಾಪ ಆ ದನಗಳಿಗೆ ಮೇಯಕ್ ಬಿಡಲ್ಲ. ಹಂಗಾಗಿ ಮಳೆ ಬಿಡಂಗೆ ಇಲ್ಲ. ಹುಲ್ ಕಟ್ಕೊಂಡು ಹೋಗ್ಬೇಕು ಮನೆಗೆ. ಅಲ್ಲಿ ನಮ್ಮ ಮೋರಿ ಆಕಳ ಐತಲ್ಲ, ಅದಕ್ಕೆ ಮಳೆ ಬಂದ್ರೆ ಒಂಥರ ಚಂದ ಗುರು. ನೋಡ್ರಿ ವೆದರ್ ಹೆಂಗೈತಿ ಅಂತ, ಮಸ್ತಾಗೈತಿ. ಆದ್ರೆ ಎಲ್ಲ ಕೆಲಸ ಕೆಡ್ತಾವ ಅಷ್ಟೇ. ಸೊ ಇವಾಗ ಹುಲ್ ಕಟ್ಕೊಂಡ್ವಿ, ಮಳೆ ಮತ್ತೆ ಬಿಡಂಗೆ ಇಲ್ಲ, ಬರ್ತಾನೆ ಐತಿ. ಬರ್ರಿ ಮನೆಗೆ ಹೋಗೋಣ ಬನ್ನಿ. ಇವಾಗ ಮನೆಗೆ ಹೋಗೋಣ. ನಮ್ಮ ತಮ್ಮ ಹುಲ್ ಹುಲ್ಲು ಹೊತ್ಕೊಂಡು ಹೊಂಟಾನೆ. ಮಳೆ ಅಂತೂ ಬಿಡಂಗೆ ಇಲ್ಲ ಪಾತು. ಅದ್ರಾಗ ಈ ಚಪಾಟಿ ರೋಡಿಗೆ ಅದಕ್ಕೂ. ಸೊ ಇವಾಗ ಏನಪ್ಪ ಅಂದ್ರೆ ನಮ್ಮ ಯೂನಿಫಾರ್ಮ್ ಹಾಕೊಂಡು ರೆಡಿ ಆದ್ವಿ. ಸೀದಾ ಕಣದ ಹತ್ರ ಬಂದೆ ಗಾಡಿ ತಗೊಂಡು ಹೋಗಕ್ಕೆ. ನಮ್ಮ ಹೊಲಗಳಿಗೆ ಗೊಬ್ಬರ ಹಾಕ್ಬೇಕು ಇವಾಗ, ಒಂದೇ ಗೊಬ್ಬರ. ಮಳೆ ಬೇರೆ ಬಿಡಂಗಿಲ್ಲ ಗುರು. ಸುಮ್ಮನೆ ಹಾಕಿದ್ಮೇಲೆ ಮಳೆ ಬಂದ್ಬಿಟ್ರೆ ವೇಸ್ಟು. ಅದಕ್ಕೆ ಬರ್ರಿ ಇವಾಗ ನಮ್ಮ ನೀಲನ್ನ ತಗೊಂಡು ಸೀದಾ ಗೊಬ್ಬರದ ಅಂಗಡಿಗೆ ಹೋಗಿ ಗೊಬ್ಬರ ಹಾಕ್ಕೊಂಡು ಹೊಲಕ್ಕೆ ಹೋಗೋಣ. ಸೊ ಏನಪ್ಪ ಅಂದರೆ ಹೊಲಕ್ಕೆ ಬಂದ್ವಿ. ನಮ್ಮ ನಾಟಿ ನೋಡ್ರಿ ಹೆಂಗೈತಿ ಅಂತ. ಕರೆಕ್ಟಾಗಿ ಇವತ್ತಿಗೆ ಇಪ್ಪತ್ತು ದಿನ ಆಗೈತಿ. ಗೊಬ್ಬರ ಹಾಕ್ಬೇಕು, ಒಂದೇ ಗೊಬ್ಬರ ಹಾಕ್ತಿದ್ದೀವಿ. ಅದಕ್ಕೆ ಮಿಕ್ಸ್ ಏನೂ ಹಾಕ್ತಿಲ್ಲ, ಔಷಧಿ ಗಿೌಷ್ಧಿ ಬೇರೆ. ಮಳೆ ಬೇರೆ ಬರ್ತೈತಿ, ವೀರ್ಯ ಗೀರೆ ಏನಿಲ್ಲ, ಬರೀ ಗಟ್ಟಿ ಗೊಬ್ಬರ ಅಷ್ಟೇ ಆಗ್ತದೀವಿ. ಇಪ್ಪತ್ತು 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 ಮಾದನು.
ಬರ್ರಿ, ಒಂದು ಹತ್ರ ಮಕ್ಬಾಯಿ ತೆಗ್ದು ಇಲ್ಲಿ ನೀರು ಹೋಗ್ಬೇಕು, ನೀರು ಜಾಸ್ತಿ ಆಗ್ಯಾವು. ಇವಾಗ ಟೈಮ್ ಬಂದು ಹನ್ನೆರಡುವರೆ ಆಗಿ ಬಂದೈತಿ, ಮುಗೀತು. ಈಗ ಈ ಹೊಲಕ್ಕೆ ಹಾಕೋದು ಗೊಬ್ಬರನ. ಇದೊಂದು ಸ್ವಲ್ಪ ಉಳಿತು ಕೊರೆ ನೋಡ್ರಿ. ನಾವು ಅಪ್ಪಾಜಿ ಹಾಕಿ ಅಂತ ಬಂದು ನಾನು ತುಂಬ ತುಂಬ ಕೊಡ್ತಿದ್ದೆ. ಇದೆಲ್ಲ ಮುಗೀತು. ಈ ತೋಟದ ಪಕ್ಕ ಇನ್ನೊಂದು ಹೊಲ ಐತಿ, ಅಲ್ಲಿಗೆ ಹಾಕ್ಬೇಕು. ಬರ್ರಿ, ನಾವು ಅಪ್ಪಾಜಿ ಎಲ್ಲಿಗೆ ಹೊರಟಾರೆ, ಹೊಲಕ್ಕೆ ಹೋಗಿ ಗೊಬ್ಬರ ಹಾಕೊಂಡು ಮನೆಗೆ ಹೋಗೋಣ. ಸೊ ಇವಾಗ ಸೀದಾ ನಮ್ದು ಇನ್ನೊಂದು ಹೊಲದ ಹತ್ರ ಬಂದ್ವಿ. ಸೊ ಏನಪ್ಪ ಅಂದರೆ ಇನ್ನೊಂದು ಚೀಲ ಸಾಲದಾಗ್ಯದ ಗೊಬ್ಬರ ಈ ಹೊಲಕ್ಕೆ, ನಾವು ನೋಡ್ಕೊಂಡಿಲ್ಲ. ಈಗ ಹೋಗಿ ತಗೊಂಬರೋಣ ಬರ್ರಿ. ಒಂದು ಚೀಲ ಗೊಬ್ಬರ ಸಾಲದಾಗಿತ್ತು, ಅದಕ್ಕೆ ಹೋಗಿ ತಗೊಂಬಂದೆ. ಬರ್ರಿ, ಈ ಹೊಲಕ್ಕೆ ಗೊಬ್ಬರ ಹಾಕಿ ಮುಗಿಸಿ ಮನೆಗೆ ಹೋಗೋಣ. ಇದು ಬಂದು ಮೂರು ಎಕರೆ. ಸೊ ಈಗ ಗೊಬ್ಬರ ಹಾಕೋದು ಮುಗೀತು. ಟೈಮ್ ಬಂದು ಮೂರುವರೆ ಆಗೈತಿ. ನಮ್ಮ ದೊಡ್ಡಪ್ಪ ನಮ್ಮ ತಮ್ಮ ಅಲ್ಲದಾರೆ. ನಾನು ನಮ್ಮ ನೀಲು ತಗೊಂಡು ಹೋಗೋಣ ಬರ್ರಿ. ಬಟ್ಟೆ ನೋಡ್ರಿ ಇಲ್ಲಿ ಮಾದನ್ ಮಾದನ್ ಗೊಬ್ಬರಕ್ಕೆ ಹಿಂಗೆ ಹಾಕೋದು, ಕೈಗೆ ಎಲ್ಲ ಚಪ್ಪಟೆ ಪಟವು. ಸೊ ಇವಾಗ ಏನಪ್ಪ ಅಂದ್ರೆ ಟೈಮ್ ಬಂದು ನಾಲ್ಕು ಕಾಲು. ಇವಾಗ ಜಸ್ಟ್ ಊಟ ಗೀಟ ಮಾಡ್ಕೊಂಡು, ಅಲ್ಲಲ್ಲ ಸ್ನಾನ ಗೀನ ಮಾಡ್ಕೊಂಡು ಊಟ ಎಲ್ಲ ಆಯ್ತು. ನೋಡ್ರಿ ಇಲ್ಲಿ ಒಂದು ಅನ್ಎಂಪ್ಲಾಯ್ಮೆಂಟ್ ಹುಡುಗಿ ಹೆಂಗೆ ಕುತ್ಕೊಂಡೈತಿ ಅಂತ, ಬರೀ ಫೋನ್ ನೋಡ್ತೈತಿ. ಮನೆಗೆ ಬಂದು ಬದುಕು ಏನಾರ ಬದುಕು ಭಾಳ ಮಾಡ್ಬೇಕು ಅನ್ನೋದು ಏನಿಲ್ಲ. ಹ್ಞೂ ಫೋನು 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 ಫೋನು.
ಮಾಡ್ಕೊಡ್ತೀನಿ ಕೇಳೋದು.
ಹಾಂ ಏನು ಮಾಡಿ ಉಂಡಿ ನೋಡು ಒಂದೀಟ.
ಹಾಂ,
ಹ್ಞೂ
ಕಸ ಹೊಡೆದಿ.
ಹ್ಞೂ ಫುಲ್ ಅನ್ಎಂ ಫುಲ್ ಅನ್ಎಂಪ್ಲಾಯ್ಮೆಂಟ್ ಮಾಡ್ತದಲ್ಲ ಇಲ್ಲಿ ಬಂದು. ಹ್ಞೂ ಅಲ್ಲ ಸುಮ್ಮನೆ ಇಲ್ಲಿ ಇಲ್ಲಿ ಬರೋದ, ಅಲ್ಲಿ ಮೈಸೂರಾಗ ಇದ್ದಿದ್ರೆ ಜಿಮ್ಮರ ಜಿಮ್ಮರ ಹೋಗೋದು, ಅದಕ್ಕೂ ವೇಸ್ಟು, ಎಲ್ಲ ವೇಸ್ಟು, ಎಲ್ಲ ನ್ಯಾಷನಲ್ ನ್ಯಾಷನಲ್ ವೇಸ್ಟು.
ಇವನು ಅಷ್ಟೇ ಗೈಸ್, ಫುಲ್ ಅನ್ಎಂಪ್ಲಾಯ್ಮೆಂಟ್.
ಹಾಂ
ನಾನು ನಮ್ಮ ಅಪ್ಪ ನೋಡಕ್ ಬಂದೀನಿ, ನೀನು ನೋಡಿ ನಮ್ಮ ಅಪ್ಪ ನೋಡಕ್ ಬಂದೀನಿ ನಾನು
ಏನ ಹ್ಞೂ ಏನ್ ನನ್ನ ನೋಡಕ್ಕೇನು ಬಾ ಅಂತ ಕರೆದಿಲ್ಲ ನಿನ್ನ. ಹಾಂ ಎಲ್ಲ waste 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 waste. ಹೇಳಕ್ ಬರಲ್ಲ ನಮಗೆ ನಿನಗೆ. ಹಾಂ ನೋಡು ಪಾಪ ಅಮ್ಮ ಪಾತ್ರೆ ತೊಳಿತೈತಿ, ಎಲ್ಪ್ ಮಾಡ್ಬೇಕು ಏನಿಲ್ಲ. ಬಾ ಎದ್ ಬಾರೆ, ಪಾತ್ರೆ ತೊಳಿ ಬರೆ,
ಗೈಸ್. ನಾನು ಏನು ಮಾಡ್ತಾ ಇದ್ದೆ ಗೈಸ್?
ಬಾ ಪಾತ್ರೆ ತೊಳಿ ಬಾ.
ನಾ ಅಮ್ಮನೇ ತೊಳಿಬೇಡ ಅಂತು.
ಹಾ ಅಯ್ಯೋ ಅಯ್ಯೋ ನಂಗೆ ಏನಮ್ಮಿ ನಿನ್ನ ಮಗಳ ಕೈ ಇದಾಕು ಅಂತಲ್ಲ ಪಾಪ.
ಹ್ಞೂ, ನಾನು ತೊಳಿತೀನಿ ಬಿಡಮ್ಮ ಅಂತಂದೆ.
ಹಾಂ ಫುಲ್ಲು ಇದು ಸಾಫ್ಟ್ ಕೈ ಎಲ್ಲ ಒಳವು ಅದಕ್ಕೆ. ಹಾಂ ಹಾಂ
ಹ್ಞೂ, ಹೇಳಮ್ಮ. ನಾನು ತೊಳಿತೀನಿ ಅಂದ್ರು ನಾನೇ ಬೇಡ.
ಅಯ್ಯೋ ಹಾಗಲಕಾಯಿ ಬೇವಿನಕಾಯಿ ಸಾಕ್ಷಿ ಅಂತ ಸುಮ್ಮನೆ ಅಮ್ಮ ಮಗಳು ಮಗಳಿಗೆ ಅಮ್ಮ ಸುಳ್ಳು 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 ಹೇಳ್ತೀರಾ? ಹ್ಞೂ ಹ್ಞೂ
ಇಲ್ಲ, ನಾನು ತೊಳಿತೀನಿ ಅಂದೆ, ನಮ್ಮ ಬೇಡ.
ಹ್ಞೂ
ಅದಕ್ಕೆ ಫೋನ್ ಮಾಡ್ತಿರೋದು.
ಇದನ್ನ ತೊಳಿ ಅಷ್ಟು ಕ್ಲೀನಾಗಿ. ಇದು ಇದೆಲ್ಲ ಗ್ಯಾಪ್ ಗ್ಯಾಪಾಗಿ ಇದು ಕೊಳೆ ಐತೆ ನೋಡು, ಇದನ್ನ ಅವರು ಕ್ಲೀನಾಗಿ ತೊಳೆದಿದ್ದಿಲ್ಲ, ಅದನ್ನಷ್ಟು ತೊಳಿ.
ಹ್ಞೂ ಹ್ಞೂ
ಬಾ ಎದ್ದು ಬಾ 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 ಬಾ.
ಮನೆ ನಿಮ್ಮ ಮನೆ.
ಹಾಂ ಹ್ಞೂನೇ, ಮತ್ತೆ ಮನೆ ಮಗಳು ಏನು ಮಾಡು, ಹೆಂಗಿರ್ಬೇಕು ಹೇಳು? ಎಲ್ಲ ಮೇಂಟೈನ್ ಮಾಡ್ಬೇಕು. ಇಲ್ಲ ಜಾಸ್ತಿ ಏನು ಬೇಡ, ಇದು ಕಣಕ್ಕೋಗಿ ಹುಲ್ಲಾಕ್ಬೋದು ನನಗೆ. ಬಾ
ಹಾಂ, ಹೋಗಲೇ ಇಲ್ಲ.
ಕಣಕ್ಕೋಗಿ ದನಿಗೋಗಿ ಹುಲ್ಲಾಕ್ ಬಾ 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 ಬಾ.
ಅದು ನಿಮ್ಮ ಕೆಲಸ, ಅದು ನಿಮ್ಮ ಕೆಲಸ.
ಹಾಂ ನಿಂದು ಉಣ್ಣೋದಷ್ಟೇ ನಿನ್ನ ಕೆಲಸ. ಹ್ಞೂ
ಮೂರು ದಿವಸ ಬಂದಿರ್ತೀನಿ, ಚೆನ್ನಾಗಿ ತಿಂದು ಹೋಗು ಅಂತ ಅನ್ನ ಬಿಟ್ಟು ಕೆಲಸ ಮಾಡು ಅಂತ ಹೇಳ್ತೀಯ.
ಹಾಂ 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 ಐ ಮತ್ತೆ ಇಲ್ಲಿ ಪೆಂಡಿಂಗ್ ಕೆಲಸ ಯಾರು ಮಾಡ್ತಾರೆ? ನಾವು ಮಾಡ್ಬೇಕಾ? ನಾವ್ಯಾವಾಗ ಜೀವನ ಪೂರ್ತಿ ಇಲ್ಲೇ ಮಾಡ್ತೀವಿ, ನೀನು ಮಾಡು ಅಂತ ಹೇಳಿದ್ದು.
ಮಾಡ್ತೀನಿ ಬಿಡು, ನಾಲ್ಕು ವರ್ಷ ಆದಮೇಲೆ ಬರ್ತೀನಿ.
ನೋಡ್ತಾನೆ ಎ ಐ ಇಂಜಿನಿಯರಿಂಗ್ ದಬಾಗ್ತದಾಳೆ.
ನಾವು ನಮ್ಮಂತ ಇಂಜಿನಿಯರ್ ಯಾರಿಲ್ಲ ಗೊತ್ತಲ್ಲ.
ಮನೆ ತೆಗಿಬೇಡ.
ಆ, ಅದೇ ತಾನೇ ನೀವು ಓದ್ತಿರೋದು A A I engineering, artificial intelligence. ನಮ್ದೇನು ಗೊತ್ತಾ, ಇಡೀ ವರ್ಲ್ಡ್ ವೈಡ್ ಮ್ಯಾಗ ಇಂಜಿನಿಯರ್ ನಾನು.
ಆಯ್ತಣ್ಣ, ನೀನು ಭಾಳ ಓದ್ತೀಯ.
ಹ್ಮ್? ನೀನು ಓದ್ ಇಂಜಿನಿಯರ್ ಆಗಿ ಯಾರು, ಓದ್ಲಿಲ್ಲಂಗೆ ಇಂಜಿನಿಯರ್ ಆಗಿನಿ. ಹ್ಮ್? ಏನಂತೀಯ?
ಹೌದಪ್ಪ.
ಹ್ಞೂ ಫುಲ್ ಮಳೆ ಬರ್ತೈತಿ, ಮಳೆ ಬಿಟ್ಟೆ ಇಲ್ಲ ಬೆಳಗ್ಗಿಂದ ನೋಡ್ರಿ. ಮಳೆಯೇ ಮಳೆಯೇ.
ಅಣ್ಣ, ಹಾಡು ಹೇಳ್ಬೇಡಮ್ಮ.
ಹಾ ಏ ಹೇಳಲ್ಲ ಬಿಡು ಹಾಡೇನು.
ಸರಿಯಪ್ಪ. ಏ, ಇದು ಲೀಸರ್ ಆನ್ ಮಾಡಿದ್ದಮ್ಮ.
ನಾನು ನನಗೇನು ಹಾಡು ಹೇಳಕ್ ಬರುತ್ತೆ ಅಂತಾನೆ ಹೇಳಿಲ್ಲ, ನಾನು ಹಾಡು ಹೇಳಲ್ಲ. ಹಾ ನಿನ್ ಥರ ಒಬ್ಬೊಬ್ಬಳೆ ಹುಚ್ಚಿ ಥರ ಟಿವಿ ಹಾಕ್ಯಂದು ಹಾಡು ಹೇಳಲ್ಲ ನಾನು.
ಗೀಸರ್ ಆನ್ ಮಾಡಿದ್ದೆ. I, geyser on ಮಾಡಿದ್ದಮ್ಮ.
ಎಂತದು ಗ್ಲೀಸರ್? ಗ್ಲೀಸರ್ ಅಲ್ಲ ಅದು, ಗೀಸರ್ ಗೀಸರ್ ಗೀಸರ್.
ನಿಮ್ಮಮ್ಮ ಇಂಗ್ಲಿಷ್ ಪಂಡಿತ.
ಹಾ ಓಯ್, ನಮ್ಮ ಅಮ್ಮನ್ನ ಅಂಡರ್ ಎಸ್ಟಿಮೇಟ್ ಮಾಡಬೇಡ.
ಏಯ್, ಚೆನ್ನಾಗ್ ಬರುತ್ತೆ ಅಂತ ಗೀಸರ್ ಅಂತಂದೆ ಅನ್ಸುತ್ತೆ. ನಾನು ಎಜುಕೇಟೆಡ್ ಕಣ.
ಆ ಹೌದಾ ಹೌದಾ ಹೌದಾ?
ಎಜುಕೇಟೆಡ್.
ಎಲ್ಲಿ ತನಕ ಓದಿ ಅಂದೆ?
ಹ್ಞೂ, ಬಿ ಎ ಅಂತ ಹೇಳಿದ್ದೀನಿ.
B E B A B ಅಂದ್ರೆ ಡಿಗ್ರಿ ತಾನೆ?
B A. ಹ್ಞೂ.
ಬಿ ಅಂದ್ರೆ ಡಿಗ್ರಿ ತಾನೆ?
Bachelor of arts.
ಮತ್ತೆ ಅದನ್ನೇ ಹೇಳು ಡಿಗ್ರಿ ಅಂತ.
Commerce.
Degree ನಾವ್ಯಾರು ಇಂಜಿನಿಯರ್ ಗೊತ್ತಾ? Engineering engineering bachelor of computer applications B C A guys, final year graduate ಹಾಕಿ ನೀನು ಒಂದು ವರ್ಷ.
ನೀನು ನಿನ್ನ ತಂಗಿ engineer.
ನೋಡ್ರಿ, ಇಲ್ಲ ನಮ್ಮ ಮುದುಕ ಒಬ್ಬನು ತಲೆ ಹೊಡ್ಕೊಂಡು ಗೇಮ್ ಮಾಡ್ಕೊಂಡ್ ಕುತ್ಕೊಂಡಾನೆ. ಓ ಏನು ಏನು ಫುಲ್ ಅನ್ಎಂಪ್ಲಾಯ್ಮೆಂಟ್ ಆಗೈತಲ್ಲ ಮನೆಗೆ. ದಿವಸ ಬನ್ನಿ ನೀವು ಹೊಡೆದ್ ಬರ್ತೀಸ ಆಗೈತಲ್ಲ, ಬೇಗ ಬೇಗ ಮಾಯ್ಶ ಗಾಯನ ಬಡ್ಡು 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 ಬಡ್ಡನ್ನ ಹೊಡಿಬೇಕು ನಿನಗೆ.
ನೀನಂಗ ನಾನು ದುಡ್ಡು ತಗೊಂಬೋಗನೆ ತಗೊಂಬರಲ್ಲ.
ಏನ ಏನ
ಯಾಕೆ ಇಟ್ಟಿಲ್ಲ ಮೊನ್ನೆಗೆ?
ಏನ ಜ್ಯೂಸ್ ತಂಬ ಅಂದ್ರೆ ತಂಬರಲ್ಲ, ಯಾಕಿರ್ತಿರಲ್ಲ ಮನೆಗೆ ಅಂದ್ಯ?
ಏನಾರು ಹೋಗಪ್ಪ. ಹ್ಞೂ.
ಹ? ಎಂತ ಗಾಯ ಆಗೈತಿ, ಮುಚ್ಕೊಂಡು ಮನೆಗೆ ರೊಟ್ಟಿ ಮುದ್ದೆ ಉಂಡು ಮಕಬೇಕು. ಜ್ಯೂಸು ಪೌಸು ಕುಡ್ಕಂತಿದ್ರೆ ಗಾಯ ಮಾಯಲ್ಲ. ಹಾ
ನಿನಗೆ ಮಾಯ ಬರಲ್ಲ ಮಾಯ್ದಂತ.
ಮಾಯಬಾರ್ದು, ಗಾಯ ಮಾಯಲಿ ಅಂತಾನೆ ಜ್ಯೂಸ್ ತಂದು ಕೊಟ್ಟಿಲ್ಲ ಶಿಶಾ.
ಹ್ಞೂ. ಏ, ಅದ್ಯಾಕೆ ಮಾಯ ತಂದ್ಕೊಡ.
ಮಾಯಲ್ಲೇ ಮುದಿಯಾ.
ಅದು ಹಾಕಿದಾರ ಒಂದು ಜ್ಯೂಸ್ ಕುಡಿ ಅಂತ ಹ್ಯಾಪಿ.
ಹಾ, ಡಾಕ್ಟ್ರ್ ಹೇಳ್ತಾರೆ ನೀ ಜ್ಯೂಸ್ ಕುಡಿ ಅಂತ. ಏನೇ ಹೋಗಿ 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 ಹೋಗಿ. ಸೊ ಇವಾಗ ಏನಪ್ಪ ಅಂದರೆ ನಮ್ಮ ತಂಗಿನ ಅವ್ರ ಫ್ರೆಂಡ್ ಮನೆ ಕರ್ಕೊಂಡು ಹೋಗ್ಬೇಕಂತೆ. ಅವಳ ಫ್ರೆಂಡು ರಷ್ಯಾದಾಗ ಅದಾಳಂತೆ, ತುಂಬ ದಿನ ಆದ್ಮೇಲೆ ಬಂದಳಂತೆ, ಅದಕ್ಕೆ ಬರ್ರಿ.
ಅದು ಹೇಳಿ, ಎಷ್ಟೋ ತನಕ ಮಾಡ್ತೀಯಾ?
ಕೆಸರು ಕಣ.
ಏ ಕೆಸ್ರು ಕಣೆ, ಕೆಸ್ರು ಕಣೆ. ಸೊ ಇವಾಗ ಏನಪ್ಪ ಅಂದರೆ ಟೈಮ್ ಬಂದು ಎಂಟು ಗಂಟೆ ಆಗ್ಬಂತಿ. ಒಂದು ಗಂಟೆ ಅಂತ ಕರ್ಕೊಂಬಂದು ಫ್ರೆಂಡ್ ಸಿಕ್ಲು ಅಂತ, ರಷ್ಯಾದಿಂದ ಫ್ರೆಂಡ್ ಬಂದಾಳೆ ಅಂತ ಒಂದೂವರೆ ಗಂಟೆ ಅಲ್ಲ ಮೂರು ತಾಸು ಮಾಡಿದ್ಲು, ಒಂದು ಗಂಟೆ ಅಂತ ಹೇಳಿ ಕರ್ಕೊಂಬಂದು ಇಷ್ಟ ತನಕ ಇರೋ ಭಾಷಣ ಎಲ್ಲ ಮುಗಿದ್ವು, ಈಗ ಹೊರಟಿದೀವಿ. ಬರ್ರಿ ಸೀದಾ ಊರಿಗೆ ಹೋಗೋಣ. ಸೊ ಇವಾಗ ಏನಪ್ಪ ಅಂದ್ರೆ ಮೋನನ್ ಬರ್ತಡೇ ಐತಿ ಇವತ್ತು, ಬರ್ರಿ ಅವನ ಹತ್ರ ಹೋಗೋಣ. ಸೊ ಏನಪ್ಪ ಅಂದ್ರೆ ನಮ್ಮ ಮೋನನ್ ಬರ್ತಡೇಗೆ ಬಟ್ಟೆ ಕೇಕು ಗೀಕ್ ಎಲ್ಲ ತಗೊಂಡ್ವಿ, ಫುಲ್ ಗಿಚ್ಚಾಗಿ ರೆಡಿ ಆಗ್ಯಾನ ನಮ್ಮ ಮೋನ. ಬರ್ರಿ, ಗಾಡಿ ಎಲ್ಲ ಐತಿ ಇವತ್ತು full psych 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 full ಕೊರ್ಯಾಕ ಕುಂತಾನೆ. ಯಾರ ಹತ್ರನ ಕಚ್ಕೊಂಡಾನೆ ಇರಿ, ಯಾರ ಹತ್ರ ಕಚ್ಕೊಂಡಿದ್ದಾನೆ? ಹ್ಮ್ ಹಂಗೆ ಫೋನ್ ಒಬ್ಬೊಬ್ರೇ ಮಾತಾಡ್ತೀಯನಲ್ಲ. ಫ್ರೆಂಡು ಹ್ಞೂ ಗೊತ್ತೈತ್ ಬರಪ್ಪ friend.
ಅಲ್ಲ ಬಿಡು.
Happy birthday to you. ನೀನು ನಿಮ್ಮ ಹುಡುಗಿ ಸದಾ ಕಾಲ ಖುಷಿ ಖುಷಿಯಾಗಿ ಹಂಗೆ ಇದ್ಬಿಡ್ರಿ.
ನೀವು ಊರ ಹಿಂಗಂದ್ರೆ ಹೆಂಗದೆ?
ಈ ಕೊಯ್ಯೋ ಅಲ್ಲ ಅನ್ನ ಯಾಕ್ರಲೇ ಏನಾತ್ರಲೇ? ಸೊ ಇವಾಗ ಕೇಕ್ ಕಟ್ಟೆಲ್ಲ ಆಯ್ತು. ಬರ್ರಿ, ಗಾಡಿ ನಿಲ್ಸಿದೆ. ಚಪ್ಪಾಟಿ ಮರ ಇಲ್ಲಿ ಅಂತೂ ಥೂ ನೋಡ್ರಿ ಇಲ್ಲಿ. ಅಯ್ಯ ಬರ್ರಿ, ಮಳೆಗೂ ಅದಕ್ಕೂ ಕ್ಲೀನಾಗಿ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ನೋಡೋಣ ಬರ್ರಿ. ಹಾಯ್ ಎಲ್ಲ ನಮಸ್ಕಾರ. ಇದು ನಿನ್ನೆ ಕಂಟಿನ್ಯೂ ಆಗಿ ಸ್ವಾಗತ ಸುಸ್ವಾಗತ. ಬರ್ರಿ ಹಾಲಾಕ್ ಬರೋಣ. ಹಾಲು ಕರ್ಕೊಂಬಂದೆ. ಮೊಬೈಲ್ ಮೊಬೈಲ್ ಓ ಮೊಬೈಲ್ ಇವನು ಬಂದ ಮೆಂಟ್ಲು. ತಮ್ಮ ಅಕ್ಕ ಇಬ್ಬರು ಹುಚ್ಚರಾಗಿರೋ ನೋಡಲ್ಲಿ. ನೀನು ತಲೆಗೆ ಹೊಡೆದು ಬಿದ್ದೈತೆ, ಆಕಿ ಹೊಡೆದು ಬಿದ್ದಿಲ್ಲ ಅಷ್ಟೇ. ಮಳೆ ಅಂದರೆ ಮಳೆ ಬರ್ತೈತಿ. ಬರ್ರಿ ಹೋಗಿ ಹಾಲಾಕ್ ಬರೋಣ, ಮಳೆನೇ ಬಿಡಂಗಿಲ್ಲ. ಸೊ ಇವಾಗ ಏನಪ್ಪ ಅಂದರೆ ತಿಂಡಿ ಗಿಂಡಿ ಎಲ್ಲ ತಿಂದೆ, ದನಗಳನ್ನೆಲ್ಲ ಕಣಕ್ ಕರ್ಕೊಂಡು ಬರ್ರಿ. ಇಲ್ಲಿ ಸುಮ್ಮನೆ ಚಪಾಟಿ ಇವಾಗ ಹೊಡ್ಕೊಂಡ್ ಹೋಗಿ ಸಾಯಂಕಾಲ ಹೊಡ್ಕೊಂಬಂದ್ಬಿಟ್ರೆ ಮುಗೀತೆ. ನಡೆ ಸರ್ಗ ಬರ್ರಿ, ಕಣಕ್ಕೆ ಹೋಗಿ ಸಿಗೋಣ ಸೀದಾ. ನಾವು ದನ ಕಾಯೋರು, ನಮ್ಮನ ಶಿವ ಕಾಯೋನು. ಏನಪ್ಪ ಅಂದರೆ ದನಗಳನ್ನೆಲ್ಲ ಕಡ್ದೆ. ಇದು ಬಂದು ನೊಣ ದೋಸ್ತಿ ಟಿಕ್ ಟಾಕ್ ಅಂತ, ಟಿಕ್ಔಟ್ ಅಂತ. ಇಲ್ಲಿ ಕಣದಾಗೆ ನೊಣ ಜಾಸ್ತಿ ಅಲ್ಲ, ಹಂಗಾಗಿ ಅದಕ್ಕೆ ನೊಣಕ್ಕೆ ನೀರು ಹಾಕೊಂಡು ಸ್ಪ್ರೇ ಮಾಡಿ ಬರ್ರಿ. ಇಲ್ಲೇ ಖಾಲಿ ಹೋಯ್ತಿ, ನೀರು ತುಂಬ್ಕೊಂಬರೋಣ. ಹಾಕ್ಕಂದಿನಿ, ಸ್ವಲ್ಪ ನೀರಿತ್ತು ಅದ್ರಾಗು. ನೀರು ತುಂಬಿಕೊಂಡು ಟಿಸ್ಕ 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 ಅಂತ ಸ್ಪ್ರೇ ಹೊಡೆದು ಸೊ ಹುಲ್ ಕಟ್ಕಂದೆ. ಇಂಥ ಮಳೆಗೂ ನೋಡ್ರಿ ಹೆಂಗ್ ಬೆವರು ಬರುತ್ತೆ ಅಂತ. ಬರ ಹುಲ್ ಕಟ್ಕಂದೆ, ದನಿಗಳಿಗೆಲ್ಲ ಹುಲ್ಲಾಕಿನಿ. ಬರ್ರಿ ಇವಾಗ ಮನೆ ಹೋಗೋಣ. ಫುಲ್ ಶೆಕೆಂದ ಶೆಕೆ ಆಗೈತಿ. ಏ ಹಲ್ಕ ಬೇವರ್ಸಿ ನನ್ನ ಮಕ್ಕಳ, ಏನ್ ಮಾಡ್ತದಿರ್ಲಿ? ಗಿರಿ, ಏನಿದು ಅಸಹ್ಯ ಅಸಭ್ಯ ವರ್ತನೆ? What is this bro? ಅಯ್ಯೋ ಥೂ ಪಾ, ಯಾಕಿಂಗೆ ಮಗ, ಯಾಕಿಂಗೆ? ನೋಡಿದರು ನಂಬಂಗಿಲ್ಲ, ಯಾಕಿಂಗೆ? ನೋಡಿದರು ನೋಡಂಗಿಲ್ಲ, ಯಾಕಿಂಗೆ? ಏನ್ ನೋಡ್ತದಿರ್ಲಿ ಅಂತದ?
ए अवला तो हमारा बात में बीच में तड़ा।
ಟೆಕ್ನಾಲಜಿ.
ಎಲ್ರ ನನ್ ಕ್ರೀಮು ಕೊಂಚನ.
ಪ್ರಮೋಷನ್ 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 ನೋಡ್ರಿ.
ಓಯ್, ನಾನು ಹಾಕಮಟ ಹಾಕ್ಬಿಡದ್ನ.
ಲೈಟ್ ಎಲ್ಲ ಹಿಡ್ಕೊಂಡು ಫುಲ್ ಜಿಂಗ್ಚಾಕ್ ಜಿಂಗ್ಚಾಕ್ ಮಾಡ್ತದಾರ ಇಲ್ಲೆಲ್ಲ ಸೇರ್ಕೊಂಡು.
ಟೆಕ್ನಾಲಜಿ.
ಏನ್ರಿ?
ಲೇ, ಅವ್ನ್ ಟೆಕ್ನ.
ಸೊ ಇವತ್ತಿನ ವ್ಲಾಗ್ ಬಂದು ಇಲ್ಲಿಗೆ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.